ವರ್ಗಾವಣೆ ದಂಧೆಗಳು ಯಥೇಚ್ಛವಾಗಿ ನಡೀತು ಮತ್ತು ಅಧಿಕಾರಿಗಳನ್ನ ಅವರಿಗೆ ಬೇಕಾದಂತ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿತ ಆಗಿರ್ತಕ್ಕಂಥದ್ದನ್ನ ನೀವು ಕಾಣ್ತಾ ಇದ್ದೀರಿ. ಸಾರ್ವಜನಿಕವಾಗಿ ಹಲವಾರು ಪ್ರದೇಶಗಳಲ್ಲಿ ಹಲವಾರು ರೀತಿಯ ದೊಡ್ಡ ದೊಡ್ಡ ಕಾನೂನು ಬಾಹಿರ ಪ್ರಕರಣಗಳನ್ನು ಸಹ ನೀವೆಲ್ಲ ಏನು ಕಾಣ್ತಾ ಇದ್ದೀರಿ. ಇತ್ತೀಚೆಗೆ ಚನ್ನಗಿರಿನಲ್ಲಿ ನಡೆದಂತ ಒಂದು ಲಾಕಪ್ ಡೆತ್, ಆ ಲಾಕಪ್ ಡೆತ್ನಲ್ಲೂ ಸಹ ಹಲವಾರು ರೀತಿಯ ಗೊಂದಲದ ಹೇಳಿಕೆಗಳನ್ನು ಗಮನಿಸಿದ್ದೇವೆ. ಆ ಲಾಕಪ್ ಡೆತ್ ಅನ್ನು ಸಹ ಇವತ್ತು ಸತ್ಯಾಂಶ ಹೊರಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮುಚ್ಚಾಕ್ಲಿಕ್ಕೆ ಹೊರಟಿದ್ದಾರೆ. ಆ ಲಾಕಪ್ ಡೆತ್ನ ಹಿನ್ನೆಲೆಯಲ್ಲಿ ಮರಣ ಹೊಂದಿರತಕ್ಕಂಥ ವ್ಯಕ್ತಿಯ ಧರ್ಮಪತ್ನಿ ಮಾಧ್ಯಮದ ಸ್ನೇಹಿತರ ಮುಂದೆನೆ ನನ್ನ ಯಜಮಾನರು ಪ್ರತಿ ತಿಂಗಳು ಪೊಲೀಸ್ ಇಲಾಖೆಗೆ 4.5 ಲಕ್ಷ ರೂಪಾಯಿಗಳ ಹಪ್ತವನ್ನ ಕೊಡ್ತಾ ಇದ್ರು. ಮಟ್ಕಾ ದಂಧೆಯಲ್ಲಿ ಅವರ ಒಂದು ಚಟುವಟಿಕೆಗಳೇನಿತ್ತು ಅದಕ್ಕೆ ಪೊಲೀಸ್ನವರ ಬೆಂಬಲಕ್ಕೆ ಪ್ರತಿ ತಿಂಗಳು 4.5 ಲಕ್ಷ ಹಣ ಕೊಡ್ತಾ ಇದ್ದೆ ಅಂತಕ್ಕಂಥದ್ದನ್ನ ನಮ್ಮ ಯಜಮಾನರು ಹೇಳ್ತಾ ಇದ್ರು ಅಂತಕ್ಕಂಥದ್ದು. ಈ ತಿಂಗಳು ಹಣ ಕೊಡ್ಲಿಲ್ಲ ಅಂತ ಹೇಳಿ ಇವತ್ತು ಈ ರೀತಿಯ ಒಂದು ಪ್ರಕರಣ ಆಗಿದೆ ಅಂತಕ್ಕಂಥದ್ದನ್ನ ಆ ವ್ಯಕ್ತಿಯ ಧರ್ಮಪತ್ನಿ ಹೇಳಿರ್ತಕ್ಕಂಥದ್ದನ್ನ ಗಮನಿಸಿದ್ದೀರಿ. ನಮ್ಮ ಗೃಹ ಸಚಿವರು ಬರೀ ವೇದಿಕೆ ಮುಖಾಂತರ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಏನ್ ಹೇಳ್ತಾರೆ, ವಿರೋಧ ಪಕ್ಷಗಳು ಗಾಳಿಯಲ್ಲಿ ಗುಂಡಾರಿಸ್ತಾರೆ ಅಂತಕ್ಕಂಥ ಒಂದು ಲಘುವಾದ ಮಾತುಗಳನ್ನ ಏನ್ ಹೇಳ್ತಾ ಇದ್ದೀರಿ. ಅಂಗೈ ಉಣ್ಣಿಗೆ ಇವತ್ತು ಕನ್ನಡಿ ಬೇಕಾ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸರ್ಕಾರ ನಡೀತಾ ಇರ್ತಕ್ಕಂಥ ತೀರ್ಮಾನಗಳನ್ನು ನೋಡಿದ್ರೆ ಈಗಾಗಲೇ ಇಲ್ಲಿ ಕೂತಿದ್ದಾಗಲೇ ಮತ್ತೊಂದು ಪ್ರಕರಣ, ಯಾವೊಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಬ್ಬ ಅಧಿಕಾರಿಯ ಆತ್ಮಹತ್ಯೆ ಆಗಿರ್ತಕ್ಕಂಥ ಒಂದು ಸುದ್ದಿ ಬಂದಂಥದ್ದು. ಸುಮಾರು 187 ಕೋಟಿ ರೂಪಾಯಿಗಳ ಒಂದು ಹಣವನ್ನ ದುರ್ಬಳಕೆಯಾಗಿ ಅವ್ಯವಹಾರಗಳಾಗಿ ಮಂತ್ರಿಗಳೇ ಮೌಖಿಕವಾಗಿ ಆದೇಶ ಮಾಡಿದ್ರು ಅಂತಕ್ಕಂಥ ಒಂದು ಡೆತ್ ನೋಟಲ್ಲಿ ಏನು ಬರೆದಿಟ್ಟು ಹೋಗಿದ್ದಾರೆ. ಇದೆಲ್ಲ ಪ್ರತಿನಿತ್ಯ ಈ ರೀತಿಯ ಸರ್ಕಾರದ ಆಡಳಿತಗಳೇನು ನಡೀತಾ ಇದೆ. ಜನಗಳಲ್ಲಿ ಯಾವುದೇ ರೀತಿಯ ಭಯಭಕ್ತಿಗಳು ಉಳಿದಿಲ್ಲ. ಇವತ್ತು ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾ ಖರೀದಿಗೆ ರೈತರು ಹೋದ್ರೆ 70% ಇವತ್ತು ಸಮಯವನ್ನ ವ್ಯರ್ಥ ಮಾಡಿ ಕೇವಲ 5 ಗ್ಯಾರಂಟಿಗಳ ಬಗ್ಗೆನೇ ಇವತ್ತು ಏನು ದೊಡ್ಡ ಜಾಹೀರಾತುಗಳನ್ನು ಕೊಟ್ಟು ಹೊರಟಿದ್ದಾರೆ. ಈ ಸರ್ಕಾರದಲ್ಲಿ ಬಹುಶಃ ಈಗಿನ ಒಂದು ವರ್ಷದ ಆಡಳಿತ ರಾಜ್ಯವನ್ನ 5 ವರ್ಷ ಹಿಂದಕ್ಕೆ ತೆಗೆದುಕೊಂಡು ಹೋಗಿದೆ ಅಂತಕ್ಕಂಥದ್ದನ್ನ ನಾನು ಬಹಳ ನೋವಿನಿಂದ ಹೇಳಬೇಕಾಗಿದೆ.
ದಿನನಿತ್ಯದ ಅಪರಾಧ ಕೃತ್ಯಗಳು ಮತ್ತೆ ಬೇರೆ ಬೇರೆ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್? ಈ ರೀತಿ ನಡೀತಾ ಇದೆಯಲ್ಲ ಇದು.
ನೋಡೋಣ, ಕೂತ್ ಚರ್ಚೆ ಮಾಡ್ತೀವಿ. ಈಗೆಲ್ಲ 4ನೇ ತಾರೀಕಿನ ಫಲಿತಾಂಶಗಳು ಬರಲಿ, ಬಂದ ನಂತರ ಯಾವ ರೀತಿ ನಾವು ಇವತ್ತು ಈ ಒಂದು ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡಬೇಕು, ನಮ್ಮ ಪಕ್ಷವೂ ಒಳಗೊಂಡಂತೆ ಬಿಜೆಪಿಯ ಸ್ನೇಹಿತರ ಜೊತೆ ಚರ್ಚೆ ಮಾಡಿ ಮುಂದಿನ ನಮ್ಮ ಹೋರಾಟ ಹೇಗಿರುತ್ತೆ ಅಂತಕ್ಕಂಥದ್ದು ತಿಳಿಸಿ.
ಸರ್, ಬಿಜೆಪಿ.
ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆ.